ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ವಿಷಯ ವಿಜಯನಗರ ಸಾಮ್ರಾಜ್ಯದ ಉದಯ ಯಾವ ರೀತಿ ಆಯಿತು, ಯಾವ ಒಂದು ಪರಿಸ್ಥಿತಿ ವಿಜಯನಗರ ಸಾಮ್ರಾಜ್ಯದ ಉದಯಕ್ಕೆ ಕಾರಣವಾಯಿತು, ವಿಜಯನಗರದ ಸಂಸ್ಥಾಪಕರು ಅವರ ಮೂಲ ಯಾವುದು, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಎಷ್ಟು ರೋಚಕತೆಯಿಂದ ಕೂಡಿತ್ತು. ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋಕ್ಕಿಂತಲೂ ಪೂರ್ವದೊಳಗ ಆ ವಿಜಯನಗರ ಸಾಮ್ರಾಜ್ಯದ ಪ್ರಪ್ರಥಮ ರಾಜಧಾನಿ ಆನೆಗುಂದಿ ಇತ್ತಲ್ಲ, ಆ ಆನೆಗುಂದಿ ಪ್ರದೇಶ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನು ಯಾವ ರಾಜ ಆಳ್ತಾ ಇದ್ದ? ಆ ರಾಜ ಆಳ್ತಾ ಇದ್ದಲ್ಲ, ಆ ರಾಜನ ಮೇಲೆ ಮಹಮ್ಮದ್ ಬಿನ್ ತುಘಲಕ್ನ ಸೈನ್ಯ ದಾಳಿ ಮಾಡುತ್ತೆ. ಅಲ್ಲೇ ಒಂದು ಹೃದಯ ವಿದ್ರಾವಕ ಘಟನೆ ನಡೀತೈತಿ. ಅಲ್ಲೇ ಸ್ತ್ರೀಯರು ಮತ್ತೆ ಮಕ್ಕಳೆಲ್ಲ ಸೇರಿ ಚಿತೆಗೆ ಹಾರ್ತಾರೆ. ಯಾಕಂಗೆ ಚಿತೆಗೆ ಹಾರಿದ್ರು, ಏನಾದ್ರ ಹಿಂದಿನ ಕಾರಣ ಅನ್ನೋದನ್ನು ನಾವು ತಿಳ್ಕೊಂಡಂತ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಿಮಗೆ ಕೆಲವೊಂದಿಷ್ಟು ಗೊತ್ತಿರಲಾರ್ದಂಥ ಸಂಗತಿಗಳನ್ನ ಈ ಸಂಚಿಕೆಯೊಳಗೆ ನಾನು ನಿಮಗೆ ತಿಳಿಸ್ತೀನಿ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋಕ್ಕಿಂತಲೂ ಮೊದಲ ನಮ್ಮ ಭಾರತದ ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದು ನೋಡೋಣ. ಈ ರಾಜಕೀಯ ಪರಿಸ್ಥಿತಿನ ಏನಪ್ಪಾ ಅಂತಂದ್ರ ವಿಜಯನಗರ ಸಾಮ್ರಾಜ್ಯದ ಹುಟ್ಟಿಗೆ ಕಾರಣ ಆಯ್ತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋಕ್ಕಿಂತ ಮೊದಲ 1009ರೊಳಗ ಭಾರತದ ವಾಯುವ್ಯ ಗಡಿಯ ಮೂಲಕ ಮಹಮ್ಮದಿಯನ್ಸ್ ಭಾರತದ ಮೇಲೆ ದಾಳಿ ಮಾಡ್ತಾರ ಮೊದಲ ಬಾರಿಗೆ. ಆದ್ರೆ ಅವರು 2 ದಶಕಗಳವರೆಗೂ ಭಾರತದಲ್ಲಿ ಭದ್ರವಾಗಿ ನೆಲೆ ನಿಂದ್ರಂಗಿಲ್ಲ. 13ನೇ ಶತಮಾನದ ಕೊನೆಯ ಅವಧಿಯೊಳಗ ಅವರು ಭಾರತದಲ್ಲಿ ತಮ್ಮ ಭದ್ರವಾದ ನೆಲೆಯನ್ನು ಸ್ಥಾಪನೆ ಮಾಡ್ತಾರ. ದೆಲ್ಲಿಯನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂತಾರ. ಉತ್ತರ ಭಾರತದ ರಾಜರನ್ನೆಲ್ಲ ತಮ್ಮ ಅಧೀನದೊಳಗೆ ತಗೊಂಡಿರ್ತಾರೆ. 1296ರೊಳಗ ಅಲ್ಲಾವುದ್ದೀನ್ ಖಿಲ್ಜಿ ದೆಲ್ಲಿ ಪಟ್ಟಕ್ಕೆ ಬರ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ದೆಲ್ಲಿ ಪಟ್ಟಕ್ಕೆ ಬಂದಾಗ ರಾಜರ ಪರಿಸ್ಥಿತಿ ಯಾವ ರೀತಿಯಾಗಿರ್ತೈತಪ್ಪ ಅಂತಂದ್ರ, ಗುಜರಾತ್ ಮೇಲೆ ದಾಳಿ ಮಾಡಿರ್ತಾನೆ ಅಲ್ಲಾವುದ್ದೀನ್ ಖಿಲ್ಜಿ. ಯಾವಾಗ 1298ರೊಳಗ ಮಲ್ಲಿಕಾಫರ್ ನೇತೃತ್ವದೊಳಗ ಅವನ ಸೈನ್ಯ ಗುಜರಾತ್ ಮೇಲೆ ದಾಳಿ ಮಾಡಿರ್ತೈತಿ. ಗುಜರಾತ್ದಾಗ ಎರಡನೇ ಕರ್ಣದೇವ ಅಂತೇಳಿ ಆಳ್ವಿಕೆ ನಡೆಸ್ತಿರ್ತಾನ. ಆ ಎರಡನೇ ಕರ್ಣದೇವ ಇವ್ರನ್ನ ಎದುರ್ಸಕ್ಕಾಗಲ್ಲ, ಅವನು ರಾಜ್ಯ ಬಿಟ್ಟು ಓಡಿ ಹೋಗ್ಬಿಡ್ತಾನ. ಯಾರ ಜೊತೆ ಓಡೋಗ್ತಾನ? ಮಗಳಿರ್ತಾಳೆ ದೇವಲಾದೇವಿ ಅಂತೇಳಿ. ಆ ದೇವಲಾದೇವಿ ಜೊತೆ ಓಡೋಗಿ ದೇವಗಿರಿ ರಾಜನ ಹತ್ರ ಆಶ್ರಯ ಪಡ್ಕೊಂತಾನೆ. ಆದ್ರ ಇಲ್ಲಿ ಅಪಾರವಾದ ಸಿರಿ ಸಂಪತ್ತು ಮತ್ತು ತನ್ನ ಹೆಂಡತಿನ ಬಿಟ್ಟು ಹೋಗ್ಬಿಟ್ಟಿರ್ತಾನೆ ಇಲ್ಲಿ ಅವನು. ಅವನ ಹೆಂಡತಿ ಕಮಲಾದೇವಿ ಅಂತೇಳಿ ಬಹಳ ಸುಂದರಿ ಇರ್ತಾಳೆ ಅವಳು. ಅವಳನ್ನ ಮತ್ತೆ ಅಪಾರವಾದ ಸಿರಿ ಸಂಪತ್ತನ್ನ ಮಲ್ಲಿಕಾಫರ್ ದಾಳಿ ಮಾಡಿರ್ತಾನಲ್ಲ ಈ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ, ಇವನು ತಗೊಂಡು ಹೋಗ್ತಾನ. ಅಲ್ಲಾವುದ್ದೀನ್ ಖಿಲ್ಜಿಗೆಲ್ಲ ಒಪ್ಪಿಸ್ತಾನ. ಆಗ ಅಲ್ಲಾವುದ್ದೀನ್ ಖಿಲ್ಜಿ ಎರಡನೇ ಕರ್ಣದೇವನ ಹೆಂಡತಿ ಕಮಲಾದೇವಿ ಆಕಿನ ಮದುವೆ ಆಗ್ತಾನ ಅವನು.
1306ರೊಳಗ ಮಲ್ಲಿಕಾಫರ್ ನೇತೃತ್ವದ ತಂಡ ದೇವಗಿರಿ ಮೇಲೆ ದಾಳಿ ಮಾಡುತ್ತಾ. ಈ ದೇವಗಿರಿ ಮೇಲೆ ದಾಳಿ ಮಾಡಲಿಕ್ಕೆ ಎರಡು ಕಾರಣಗಳಿದಾವೆ. ಒಂದನೇ ಕಾರಣ, ಗುಜರಾತ್ನ ರಾಜ ಎರಡನೇ ಕರ್ಣದೇವ ಮತ್ತೆ ಅವನ ಮಗಳ ದೇವಲಾದೇವಿಗೆ ಈ ದೇವಗಿರಿ ಯಾದವ ರಾಮಚಂದ್ರ ಆಶ್ರಯ ಕೊಟ್ಟಿರ್ತಾನೆ. ಇದು ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ಏನಂದ್ರೆ, ಈ ದೇವಗಿರಿ ಯಾದವರು ಮೊದಲೇ ಸೋತಿರ್ತಾರ. ಮೊದಲೇ ಸೋತ್ರು ಕೂಡ ಏನಪ್ಪಾ ಅಂತಂದ್ರೆ 1305 ಮತ್ತು 1306ರೊಳಗ ಕಪ್ಪನ್ನ ಇವರು ಸಂದಾಯ ಮಾಡಿರಲಿಲ್ಲ. ಹಾಗಾಗಿ ಇದು ಎರಡನೇ ಕಾರಣ. ಈ ಕಮಲಾದೇವಿಗೆ ದೇವಲಾದೇವಿ ಇಲ್ಲದಾಳೆ ಅಂತೇಳಿ ಗೊತ್ತಿರ್ತಾವಳಿಗೆ. ಹಾಗಾಗಿ ಅಲ್ಲಾವುದ್ದೀನ್ ಖಿಲ್ಜಿ ಮೂಲಕ ಮಲ್ಲಿಕಾಫರ್ಗೆ ಈ ದೇವಲಾದೇವಿನ ಕರ್ಕೊಂಬರ್ಬೇಕು ಅಂತೇಳಿ ಹೇಳಿ ಕಳಿಸಿರ್ತಾಳ. ಈ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಮಲ್ಲಿಕಾಫರ್ ದೇವಗಿರಿ ಯಾದವರ ಮೇಲೆ ದಾಳಿ ಮಾಡಿ ರಾಮಚಂದ್ರನನ್ನ ಸೋಲಿಸಿ ಅಲ್ಲಿರುವಂತಹ ಅಪಾರವಾದ ಸಂಪತ್ತನ್ನ ಹೊತ್ಕೊಂಡ್ಬರೋದ್ರ ಜೊತೆಗೆ ದೇವಲಾದೇವಿನ ಅಲ್ಲಿಂದ ಕರ್ಕೊಂಬರ್ತಾನ.
ಮತ್ತೆ ಆ ಎರಡನೇ ಕರ್ಣದೇವ ಅಲ್ಲಿಂದ ಎಸ್ಕೇಪ್ ಆಗಿ ಹೋಗಿರ್ತಾನೆ ಆಲ್ರೆಡಿ. ದೇವಲಾದೇವಿನ ಕರ್ಕೊಂಡು ಬಂದ ನಂತರ ಅಲ್ಲಾವುದ್ದೀನ್ ಖಿಲ್ಜಿ ಏನು ಮಾಡ್ತಾನಪ್ಪ ಅಂತಂದ್ರೆ ಅವಳನ್ನ ತನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ತಾನು ಆಗಲೇ ಏನಪ್ಪ ಅಂತಂದ್ರೆ ಕಮಲಾದೇವಿನ ಅವ್ರ ಅವನ್ನ ಮದುವೆ ಆಗಿಬಿಟ್ಟಿರ್ತಾನೆ.
ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಅಮಾನುಷವಾಗಿ ಅವರು ಹಿಂದೂ ಮಹಾರಾಣಿಯ ಜೊತೆ ಇರ್ಬೋದು, ರಾಜರ ಜೊತೆ ಇರ್ಬೋದು, ಅವರ ಮಕ್ಕಳ ಜೊತೆ ಇರ್ಬೋದು, ಮತ್ತು ಪ್ರಜೆಗಳ ಜೊತೆ ಇರ್ಬೋದು ನಡ್ಕೊಂತಿರ್ತಾರೆ. ಇನ್ನು ಮುಂದೆ ಹೇಳ್ತೀನಿ ಅಂತಂದ್ರೆ ಯಾವ ರೀತಿ ಉತ್ತರ ಭಾರತದಲ್ಲಿ ಅಷ್ಟಲ್ಲ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಿದಾಗ ಯಾವ ರೀತಿ ಇವರು ಅಮಾನುಷವಾಗಿ ನಡ್ಕೊಂತಾರೆ ಅನ್ನೋದನ್ನು ನಾನು ನಿಮ್ಗೆ ಈಗ ಮುಂದೆ ಹೇಳ್ತೀನಿ.
ಅಲ್ಲಾವುದ್ದೀನ್ ಖಿಲ್ಜಿಗೆ ದಕ್ಷಿಣ ಭಾರತದಾಗ ಅಪಾರವಾದ ಸಂಪತ್ತು ಐತೆ ಅಂತೇಳಿ ಗೊತ್ತಾಗತ್ತ. ಹಾಗಾಗಿ ಅವರು ದಕ್ಷಿಣ ಭಾರತದ ದಂಡಯಾತ್ರೆಗೆ ಮೊಟ್ಟ ಮೊದಲ ಬಾರಿಗೆ ಮಹಾದಂಡನಾಯಕರಾದಂಥ ಮಲ್ಲಿಕಾಫರ್ ನೇತೃತ್ವದ ಒಂದು ದೊಡ್ಡ ಸೈನ್ಯವನ್ನು ಕಳಿಸ್ತಾನೆ.
ದಕ್ಷಿಣ ಭಾರತದ ಮೇಲೆ ಮಲ್ಲಿಕಾಫರ್ ದಂಡೆತ್ತು ಬರ್ತಾನೆ. ದಕ್ಷಿಣ ಭಾರತದ ಮೇಲೆ ದಂಡೆತ್ತು ಬಂದಾಗ ದೇವಗಿರಿ ಯಾದವ್ರ ಮೇಲೆ ದಾಳಿ ಮಾಡ್ತಾನೆ, ವಾರಂಗಲ್ ಮೇಲೆ ದಾಳಿ ಮಾಡ್ತಾನೆ, ದ್ವಾರ ಸಮುದ್ರದ ಮೇಲೆ ದಾಳಿ ಮಾಡ್ತಾನೆ, ಮಧುರೈ ಪಾಂಡ್ಯರ ಮೇಲೆ ದಾಳಿ ಮಾಡ್ತಾನೆ. ಈ ರೀತಿ ದಾಳಿ ಮಾಡಿ ಅವ್ರನ್ನೆಲ್ಲರನ್ನು ಸೋಲಿಸಿ ಇಲ್ಲಿಂದ ಏನಪ್ಪ ಅಂತಂದ್ರೆ ದಕ್ಷಿಣ ಭಾರತದಿಂದ ಅಪಾರವಾದ ಸಂಪತ್ತನ್ನ ಕೊಳ್ಳೆ ಹೊಡ್ಕೊಂಡು ಹೋಗ್ತಾನೆ ಅವನು. 612 ಆನೆ, 20,000 ಕುದುರೆ, 96,000 ಮಣ ಚಿನ್ನವನ್ನ, ಮತ್ತು ಅಷ್ಟ ಅಲ್ಲ ಅಪಾರವಾದ ವಜ್ರ ವೈಡೂರ್ಯ ತುಂಬಿದಂತಹ ಪೆಟ್ಟಿಗೆಗಳನ್ನ ಹೊತ್ಕೊಂಡು ಹೋಗ್ತಾನೆ ಇಲ್ಲಿಂದ. ಆ ಭಾರಕ್ಕೇನಪ್ಪ ಅಂತಂದ್ರ ಒಂಟಿಗಳು ಭೂಮಿ ಕುಸಿದು ಹೋಗೋಂಗಿತ್ತಂತ, ಅಷ್ಟು ಸಂಪತ್ತನ್ನು ಅವನು ಹೊತ್ಕೊಂಡು ಹೋಗ್ತಾನಂತ. ಕೊಹಿನೂರ್ ವಜ್ರವನ್ನ ಇದೇ ಸಂದರ್ಭದೊಳಗೆ ಮಲ್ಲಿಕಾಫರ್ ಏನಪ್ಪ ಅಂತ ಡೆಲ್ಲಿಗೆ ತಗೊಂಡು ಹೋಗ್ತಾನೆ. ನೋಡಿದ್ರಲ್ಲ ಎಷ್ಟೊಂದು ಸಂಪತ್ತನ್ನ ಲೂಟಿ ಮಾಡ್ಕೊಂಡು ಹೋಗ್ತಾರ ಅವರು. ಅಷ್ಟ ಅಲ್ಲ ಅಪಾರವಾದ ಕೊಲೆ ಸುಲಿಗೆಯನ್ನ ಮಾಡ್ತಾರ, ಚಿತ್ರಹಿಂಸೆಯನ್ನು ಕೊಡ್ತಾರ ಪ್ರಜೆಗಳಿಗೆ. ಯಾವ ಸಂದರ್ಭದಲ್ಲಿ ಯಾವ ಮೂಲೆಯಿಂದ ನಮ್ಮ ಮೇಲೆ ದಾಳಿ ಮಾಡ್ತಾರ ಅನ್ನೋದು ಗೊತ್ತಿಲ್ಲದಂಗಾಗಿತ್ತು ಅವ್ರಿಗೆ. ಹಾಗಾಗಿ ಮಹಮ್ಮದಿಯನ್ಸ್ ರಾಜರಲ್ಲಿ ಅಷ್ಟೇ ಅಲ್ಲ ಪ್ರಜೆಗಳಲ್ಲಿ ಭಯವನ್ನು ಹುಟ್ಟಿಸ್ಬಿಟ್ಟಿದ್ರು. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಹಿಂದೂ ರಾಜರು ಒಬ್ರಿಗೊಬ್ರು ಒಗ್ಗಟ್ಟಿರಲಿಲ್ಲ. ಇದೇ ಕಾರಣ, ಇದೇ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ ಮಹಮ್ಮದಿಯನ್ಸ್ ಉತ್ತರ ಭಾರತದಲ್ಲಿ ಅಷ್ಟೇ ಅಲ್ಲ ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಕಾರಣ ಆಯ್ತು. ದಕ್ಷಿಣದೊಳಗ ಈ ಪರಿಸ್ಥಿತಿನ ಏನೈತಲ್ಲ ಕರ್ನಾಟಕ ಸಾಮ್ರಾಜ್ಯದ ಉದಯಕ್ಕೆ ಕಾರಣ ಆಗುತ್ತಾ. 250 ವರ್ಷಗಳ ಕಾಲ ಈ ಮಹಮ್ಮದಿಯರ ದಾಳಿಯನ್ನು ಅದು ತಡೆಗಟ್ಟುತ್ತೆ. ಇಂಥ ಸಂದರ್ಭದೊಳಗ ಮೊಹಮ್ಮದ್ ಬಿನ್ ತುಘಲಕ್ 1325ರೊಳಗ ದೆಹಲಿ ಪಟ್ಟಕ್ಕೆ ಬರ್ತಾನೆ. ಅವನು ಕೂಡ ಅಲ್ಲಾವುದ್ದೀನ್ ಖಿಲ್ಜಿ ಹಂಗ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ಬೇಕಂತೇಳಿ ಅವನಿಗೆ ಆಸೆ ಆಗ್ತೈತಿ. ಹಾಗಾಗಿ ಅವನು ಸೋತ ರಾಜ್ಯಗಳನ್ನ ಏನ್ ಮಾಡ್ತಿದ್ದ ಅಂತಂದ್ರ ತನ್ನ ಸಾಮ್ರಾಜ್ಯದೊಳಗ ಸೇರಿಸ್ಕೊಳ್ತಾ ಇದ್ದ. ಅಲ್ಲೇ ಅಮೀರರಂತೇಳಿ ತನ್ನ ಪ್ರತಿನಿಧಿಗಳನ್ನ ನೇಮಕ ಮಾಡ್ತಿದ್ದ. ಈ ರೀತಿಯಾಗಿ ಏನಪ್ಪಾ ಅಂತಂದ್ರ ಅವನು ಏನೊಂದು ದಕ್ಷಿಣದ ಮೇಲೆ ಕೂಡ ದಾಳಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಯಾವಾಗ ಅಂತಂತಂದ್ರ ಅವನ ಒಬ್ಬ ಅಳಿಯ ಇರ್ತಾನೆ ಬಹಾವುದ್ದೀನ್ ಗುಸ್ತಾಸ್ಪ ಅಂತೇಳಿ. ಆ ಬಹಾವುದ್ದೀನ್ ಗುಸ್ತಾಸ್ಪ ಮೊಹಮ್ಮದ್ ಬಿನ್ ತುಘಲಕನ ವಿರುದ್ಧ ಬಂಡೇಳ್ತಾನ. ಅವನ ದಂಗೆನ ಹತ್ತಿಕ್ಲಿಕ್ಕೆ ಏನ್ ಮಾಡ್ತಾನ ಅಂತಂದ್ರ ಈ ಮೊಹಮ್ಮದ್ ಬಿನ್ ತುಘಲಕ್ ಒಂದು ಸಣ್ಣ ಸೈನ್ಯ ಕಳಿಸ್ತಾನ. ಆ ಸೈನ್ಯದ ವಿರುದ್ಧ ಏನಪ್ಪಾ ಅಂತಂದ್ರೆ ಈ ಬಹಾವುದ್ದೀನ್ ಗುಸ್ತಪ್ಪ ಸೋತ್ ಹೋಗ್ತಾನ. ಸೋತ್ ಅವನ ಸಿಗಂಗಿಲ್ಲ, ಅವನ ಸೆರೆ ಸಿಗಂಗಿಲ್ಲ, ಓಡಿ ಹೋಗ್ಬಿಡ್ತಾನ. ಓಡಿ ಬಂದು ಅವನು ಹಿಂದೂ ರಾಜರ ಆಶ್ರಯ ಕೇಳ್ತಾನೆ ದಕ್ಷಿಣದೊಳಗ.
ದಕ್ಷಿಣದೊಳಗ ಕಂಪಿಲ ಅಂತೇಳಿ ಒಂದು ಸಣ್ಣ ಆಸ್ಥಾನ ಇರ್ತೈತಿ. ಅದನ್ನ ಕಂಪಿಲ ದೇವ ಆಳ್ತಿರ್ತಾನ. ಬಹಾವುದ್ದೀನ್ ಗುಸ್ತಾಸ್ಪ ಅವನ ಆಶ್ರಯವನ್ನ ಕೇಳ್ತಾನ. ಈ ಕಂಪಿಲ ದೇವ ಬೇರೆ ಯಾರು ಅಲ್ಲ, ಕುಮಾರರಾಮನ ತಂದೆ. ಅವನು ಬಹಾವುದ್ದೀನ್ ಗುಸ್ತಾಸ್ಪಗ ಆಶ್ರಯ ಕೊಡ್ತಾನ. ಈ ಒಂದು ಘಟನೆ ನಡೀಲಿಲ್ಲ ಅಂತಂದ್ರ ವಿಜಯನಗರ ಸಾಮ್ರಾಜ್ಯ ಉದಯ ಆಗ್ತಿರ್ಲಿಲ್ಲೇನೋ ಅಂತ ಅನ್ಸುತ್ತೆ. ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಅಳಿಯನ್ನ ಸೆದೆ ಬಿಡ್ಲಿಕ್ಕೆ ಏನಪ್ಪ ಅಂತಂದ್ರ ಮಲ್ಲಿಕ್ ನಾಯಬನ ನೇತೃತ್ವದೊಳಗ ಒಂದು ದೊಡ್ಡ ಸೈನ್ಯ ಕಳಿಸ್ತಾನೆ. ಕಂಪಿಲ ದೇವ ಆಗ ಕಂಬಿಲ, ಕಂಪಲಿ ಅಂತಂದ್ರೆ ಈಗಿನ ಬಳ್ಳಾರಿ ಜಿಲ್ಲೆ ಕಂಪ್ಲಿನ ಆಗಿನ ಕಂಬಿಲ, ಕಂಬಿಲದೊಳಗೆ ಇರ್ತಾನೆ. ಅವನು ಬಹಳ ಸುರಕ್ಷಿತ ಇದು ಜಾಗ ಅಲ್ಲ ಅಂತೇಳಿ ಏನ್ ಮಾಡ್ತಾನೆ ಅಂತಂದ್ರೆ ಆನೆಗುಂದಿಗೆ ಶಿಫ್ಟ್ ಆಗ್ತಾನೆ. ಆನೆಗುಂದಿ ಬಹಳ ಭದ್ರವಾದ ಕೋಟೆಯನ್ನು ಹೊಂದಿರ್ತೈತೆ ಅದು. ಯಾಕಂದ್ರೆ ಬೆಣಚುಕಲ್ಲಿನ ಗುಡ್ಡ ಇರ್ತೈತಿ ಸುತ್ತಮುತ್ತಲು. ಆ ಗುಡ್ಡದ ಸಹಾಯದಿಂದ ಏನಪ್ಪಾ ಅಂತಂದ್ರೆ ಇವನು ವೈರಿಗಳಿಂದ ಸುರಕ್ಷಿತವಾಗಿ ಆ ಜಾಗದಾಗ ಇರ್ಬೋದಿತ್ತು. ಅದಕ್ಕೂ ಮೊದ್ಲು ಏನ್ ಮಾಡ್ತಾನಪ್ಪ ಅಂತಂದ್ರೆ ಈ ಬಹಾವುದ್ದೀನ್ ಗುಸ್ತಪ್ಪನ ಅವನು ಹೊಯ್ಸಳ ಬಳ್ಳಾಲ್ನ ಹತ್ರ ಕಳಿಸ್ಬಿಡ್ತಾನೆ. ಆಗ ಮಹಮ್ಮದ್ ಬಿನ್ ತುಘಲಕನ ಸೈನ್ಯ ಇವನ ಮೇಲೆ ದಾಳಿ ಮಾಡುತ್ತಾ ಅವನಿಗೆ ಗೊತ್ತಾಗುತ್ತೆ, ಅಪಾರವಾದ ಸಂಖ್ಯೆಯಲ್ಲಿರುವಂಥ ಈ ಸೈನ್ಯ ನಾನು ಎದುರ್ಸಕ ಆಗಂಗಿಲ್ಲ. ಹಾಗಾಗಿ ಏನ್ ಮಾಡ್ತಾನಪ್ಪ ಅಂತ ಒಂದು ದೊಡ್ಡದಾದ ಚಿತೆಯನ್ನು ರೆಡಿ ಮಾಡ್ತಾನೆ. ಆ ಚಿತೆ ಒಳಗೆ ಏನಂತಂತಂದ್ರ ಅವನ ಹೆಂಡತಿ, ಅಧಿಕಾರಿಗಳ ಹೆಂಡತಿಯರು, ಇನ್ನುಳಿದ ಪ್ರಮುಖರ ಹೆಂಡತಿಯರು, ಅವ್ರ ಜೊತೆ ಮಕ್ಕಳು ಎಲ್ಲರೂ ಚಿತೆಗೆ ಹಾರಿ ಹಸು ನಿಂತಾರ, ತಮ್ಮನ್ನ ತಾವು ಆತ್ಮಾರ್ಪಣೆ ಮಾಡ್ಕೊಂತಾರ. ಯಾಕಂತಂದ್ರ ಅವ್ರಿಗೆ ಗೊತ್ತಿರ್ತೈತಿ, ಒಂದು ವೇಳೆ ನಾವು ಮಹಮ್ಮದಿಯನ್ಸ್ ಕೈಯಾಗ ಜೀವಂತವಾಗಿ ಸೆರೆ ಸಿಕ್ಕರ ಯಾವ ರೀತಿ ಅವರು ನಮ್ಮ ಮೇಲೆ ಅತ್ಯಾಚಾರ ಮಾಡ್ತಾರ, ಯಾವ ರೀತಿ ನಮಗೆ ಅವರು ಚಿತ್ರಹಿಂಸೆ ಕೊಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗಿ ಈ ರೀತಿಯಾಗಿ ತಮ್ಮ ಪ್ರಾಣಾರ್ಪಣೆಯನ್ನು ಅವರು ಮಾಡ್ಕೊಂತಾರ. ನಾವು ಈ ಪದ್ಧತಿಯನ್ನ ಜೋಹಾರ್ ಪದ್ಧತಿ ಅಂತೇಳಿ ಇತಿಹಾಸದೊಳಗ ಓದಿದ್ದು ನಿಮ್ಗೆ ನೆನಪಾಗೋದು. ಈಗ ಇದು ಎಲ್ಲಿ ನಡೆದೈತಿ ತಪ್ಪ ಅಂತಂದ್ರೆ ರಜಪೂತರ ಇದ್ರೊಳಗ ಈ ಪದ್ಧತಿ ಇತ್ತು. ರಾಣಿ ಪದ್ಮಿನಿ ದೇವಿ ಏನ್ ಮಾಡ್ತಾಳ ಅಂತಂದ್ರ ರಾಣಾ ಮಹಮ್ಮದಿಯನ್ಸ್ ಜೊತೆಗೆ ತಕ್ಕೋದಾಗ ಯುದ್ಧ ಗೆಲ್ಲಲ್ಲ ಅಂತ ಅವ್ನಿಗೆ ಗೊತ್ತಾಗತ್ತ, ಇವ್ರಿಗೆ ಮನವರಿಕೆ ಆಗತ್ತ ನಾ ಯುದ್ಧದಾಗ ಗೆಲ್ಲಲ್ಲ ಅಂತೇಳಿ. ಅವಾಗ ಸಾಮೂಹಿಕವಾಗಿ ಏನಪ್ಪ ಅಂತಂದ್ರೆ ಅಲ್ಲಿ ಸ್ತ್ರೀಯರೆಲ್ಲ, ರಜಪೂತ ಸ್ತ್ರೀಯರು ತಮ್ಮ ಮಕ್ಕಳನ್ನ ಕರ್ಕೊಂಡು ರಾಣಿ ಪದ್ಮಿನಿ ದೇವಿ ಜೊತೆ ಅಲ್ಲಿ ಚಿತೆಯನ್ನು ಹಾರ್ತಾರ, ಅವರು ತಮ್ಮ ಪ್ರಾಣಾರ್ಪಣೆಯನ್ನು ಮಾಡ್ತಾರ. ಆ ಒಂದು ಘಟನೆ, ಆ ಒಂದು ಜೋಹಾರ್ ಪದ್ಧತಿ ಐತಲ್ಲ, ಆ ಪದ್ಧತಿಯನ್ನು ನಾವಿಲ್ಲಿ ದಕ್ಷಿಣ ಭಾರತದೊಳಗೂ ಆನೆಗುಂದಿಯಲ್ಲಿ ನಡೆದದ್ದನ್ನು ನಾವು ನೋಡಬಹುದು. ಇಂಥ ಒಂದು ಹೃದಯ ವಿದ್ರಾವಕ ಘಟನೆ ಆನೆಗುಂದಿ ಒಳಗೆ ನಡೀತೈತಿ. ವಿಜಯನಗರದ ಪ್ರಪ್ರಥಮ ರಾಜಧಾನಿ ಆನೆಗುಂದಿ ಐತಲ್ಲ, ಅದೇ ಜಾಗದಾಗ ನಡೀತೈತಿ.
ಒಂದು ಕಡೆ ಸ್ತ್ರೀಯರು ಮತ್ತೆ ಮಕ್ಕಳು ಅಗ್ನಿಗೆ ಆಹುತಿ ಆಗ್ತಾರೆ, ಇನ್ನೊಂದು ಕಡೆ ಕಂಪಿಲ ದೇವರಾಯ ತನ್ನ ಅಧಿಕಾರಿ ಮತ್ತು ಸೈನಿಕರೊಂದಿಗೂಡಿ ಯುದ್ಧಕ್ಕೆ ಹೋಗ್ತಾನೆ.
ಈ ಯುದ್ಧದೊಳಗ ಈ ಕಂಪಿಲ ದೇವರನ್ನ ಶಿರಚ್ಛೇದನವನ್ನ ಮಾಡಲಾಗುತ್ತೆ. ಆ ಶಿರಚ್ಛೇದನ ಮಾಡಿ ಅವನ ತಲೆಯನ್ನ ಮಹಮ್ಮದ್ ಬಿನ್ ತುಘಲಕ್ ಡೆಲ್ಲಿಗೆ ಕಳಿಸ್ತಾರೆ. ನೋಡಿದ್ರಲ್ಲ ಎಷ್ಟು ಕ್ರೂರವಾಗಿ ಮಹಮ್ಮದಿಯನ್ಸ್ ನಮ್ಮ ಹಿಂದೂ ರಾಜರ ಜೊತೆ ನಡ್ಕೊಂತಾರ, ಮಹಾರಾಣಿಯರ ಜೊತೆ ನಡ್ತಾರ, ಅವ್ರ ಮಕ್ಕಳ ಜೊತೆ ನಡ್ಕೊಂತಾರ, ಮತ್ತೆ ಅಲ್ಲಿನ ಪ್ರಜೆಗಳ ಜೊತೆ ನಡ್ಕೊಂತಾರ ಅಂತೇಳಿ. ಈ ಯುದ್ಧದೊಳಗ 11 ಜನ ಪುತ್ರರು ಸೆರೆ ಸಿಗ್ತಾರ. ಕಂಪಿಲರಾಯನ 11 ಜನ ಪುತ್ರರು ಸೆರೆ ಸಿಗ್ತಾರ. ಆ ಪುತ್ರರ ಜೊತೆ ಹಕ್ಕ ಮತ್ತು ಬುಕ್ಕರು ಕೂಡ ಇದ್ರು ಅಂತ ಹೇಳ್ತಾರೆ. ನೋಡಿದ್ರೆ ಹಕ್ಕ ಮತ್ತು ಬುಕ್ಕರು ಪ್ರವೇಶ ಇಲ್ಲ ಆಯ್ತು. ಮಹಮ್ಮದ್ ಬಿನ್ ತುಘಲಕ್ನ ಸೈನ್ಯ ಇವ್ರನ್ನೆಲ್ಲರನ್ನು ಬಂದಿ ಮಾಡಿಕೊಂಡು ಡೆಲ್ಲಿ ಕರ್ಕೊಂಡು ಹೋಗುತ್ತಾ ಅವ್ರನ್ನೆಲ್ಲರನ್ನ ಅಲ್ಲೇ ಮುಸ್ಲಿಮರನ್ನಾಗಿ ಮತಾಂತರನ್ನಾಗಿ ಮಾಡಲಾಗುತ್ತೆ.
ಸಣ್ಣ ರಾಜ್ಯ ಸೋತು ಬೂದಿಯಾಗಿ ಹೋಗ್ತೈತಿ. ಇದ ಬೂದಿಯಿಂದ ಏನಪ್ಪಾ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಎಂಬ ಬೃಹತ್ ಸಾಮ್ರಾಜ್ಯ ಹುಟ್ಕೊಳುತ್ತ. ಮುಂದೆ ಹೆಂಗೆ ಹುಟ್ಕೊಳುತ್ತ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಒಂದು ವೇಳೆ ಮಹಮ್ಮದ್ ಬಿನ್ ತುಘಲಕ್ ಈ ಪ್ರದೇಶದ ಮೇಲೆ ದಾಳಿ ಮಾಡಲಿಲ್ಲ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಹುಟ್ಟುತ್ತಿರ್ಲಿಲ್ಲೇನೋ ಅಂತ ನಾನು ನಿಮ್ಗೆ ಹೇಳಿದ್ದೆ. ಈಗ ಈ ಮೊಹಮ್ಮದ್ ಬಿನ್ ತುಘಲಕ್ ಈ ಪ್ರದೇಶದ ಮೇಲೆ ದಾಳಿ ಮಾಡಿದ್ರಿಂದ ಆನೆಗುಂದಿ ಸಂಪೂರ್ಣ ಸೋತು ಹೋಗುತ್ತ. ಇತ್ತ ಕಡೆ ಬಹಾವುದ್ದೀನ್ ಗುಸ್ತಪ್ಪನ್ನ ಹುಡುಕೊಂಡು ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯ ಹೊಯ್ಸಳ ಬಲ್ಲಾಳನ ಹತ್ರ ಹೋಗುತ್ತಾ. ಹೊಯ್ಸಳ ಬಲ್ಲಾಳ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗಂಗಿಲ್ಲ. ಅವನು ಬಹಾವುದ್ದೀನ್ ಗುಸ್ತಪ್ಪನ್ನ ಅವ್ರಿಗೆ ಒಪ್ಪಿಸ್ಬಿಡ್ತಾನ. ಬಹಾವುದ್ದೀನ್ ಗುಸ್ತಪ್ಪನ್ನ ಜೀವಂತವಾಗಿರುವಾಗಲೇ ಅವನ್ನ ಚರ್ಮ ಸುಲಿತಾರೆ, ದೇಶದ ತುಂಬ ಮೆರವಣಿಗೆ ಮಾಡ್ತಾರೆ. ಮತ್ತು ಆಮೇಲೆ ಅವನ ದೇಹನ ತುಂಡು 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 ಮಾಡ್ತಾರೆ. ತುಂಡು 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 ಮಾಡಿ ಅನ್ನದ ಜೊತೆ ಬೇಯಿಸಿ ಆನಿಗೆ ತಿನ್ನಕ್ಕೆ ಇಡ್ತಾರೆ, ಆನಿಗೆ ತಿನ್ನಂಗಿಲ್ಲ. ಈ ರೀತಿ ಬಹಾವುದ್ದೀನ್ ಗುಸ್ತಪ್ಪನ ಜೊತೆ ಕ್ರೂರವಾಗಿ ಮೊಹಮ್ಮದ್ ಬಿನ್ ತುಘಲಕ್ಕ ನಡ್ಕೊಂತಾನೆ. ಈ ರೀತಿ ಅವ್ರೇನಪ್ಪ ಅಂತ ಜನರಲ್ಲಿ ಮತ್ತು ರಾಜರಲ್ಲಿ ಭಯನ ಹುಟ್ಟಿಸ್ಬಿಟ್ಟಿದ್ರು. ಬಹಾವುದ್ದೀನ್ ಗುಸ್ತಪ್ಪನ ಕಥೆ ಮುಗೀತೆ. ಈಗ ಆನೆಗುಂದಿಯೊಳಗೆ ಏನರ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ. ಮೊಹಮ್ಮದ್ ಬಿನ್ ತುಘಲಕ್ ತನ್ನ ಪ್ರತಿನಿಧಿಯನ್ನ ಅಲ್ಲಿ ನೇಮಕ ಮಾಡ್ತಾನೆ. ಮಲ್ಲಿಕ್ ನಾಯಿಬನ್ನ ಅಲ್ಲಿ ಆಡಳಿತ ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ ನೇಮಕ ಮಾಡ್ತಾನೆ. ಆದ್ರ ಅಲ್ಲಿ ಜನ ಏನಪ್ಪಾ ಅಂದ್ರ ಇವನ ವಿರುದ್ಧ ಬಂಡು ಹೇಳ್ತಾರ, ಮಲ್ಲಿಕ್ ನಾಯಿಬ್ನ ವಿರುದ್ಧ ಬಂಡು ಹೇಳ್ತಾರ. ಮಲ್ಲಿಕ್ ನಾಯಿಬ ಮೊಹಮ್ಮದ್ ಬಿನ್ ತುಘಲಕ್ಗೆ ಒಂದು ಸಂದೇಶ ಹೇಳ್ತಾನೆ, ಈ ರೀತಿ ಜನರಲ್ಲೇ ದಂಗೆ ಎದ್ದಿದ್ದಾರೆ ನನ್ನ ವಿರುದ್ಧ ಅಂತೇಳಿ. ಆಗ ಮೊಹಮ್ಮದ್ ಬಿನ್ ತುಘಲಕ್ ಇವ್ರೇನ ಬಂಧಿಸ್ಕೊಂಡು ಬಂದಿರ್ತಾನೆ, ಇಲ್ಲಿ ಮತಾಂತರ ಮಾಡಿರ್ತಾರಲ್ಲ 11 ಜನ ಪುತ್ರರು ಮತ್ತೆ ಹಕ್ಕ ಮತ್ತು ಬುಕ್ಕರ್ ಏನಿದ್ರಲ್ಲ, ಇವರೊಳಗೆ ಯಾರ ಸೂಕ್ತ ವ್ಯಕ್ತಿಗಳು ಆ ಪ್ರದೇಶವನ್ನು ಆಳ್ವಿಕೆ ಮಾಡಕ್ಕೆ ಅದರನ್ನ ಅಂತ ನೋಡಿದಾಗ ಹಕ್ಕ ಮತ್ತು ಬುಕ್ಕರು ಅದರ ಅಂತೇಳಿ ಗೊತ್ತಾಗುತ್ತೆ. ಕಂಪಿಲದೇವ ಆಳುವಾಗ ಇವರು ಅಮಾತ್ಯ ಮತ್ತು ಭಂಡಾರಿಗಳಾಗಿರ್ತಾರೆ. ಇವರನ್ನ ಕ್ರಮವಾಗಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ರಾಜ ಮತ್ತು ಅಮಾತ್ಯರನ್ನಾಗಿ ಅಲ್ಲಿ ನೇಮಕ ಮಾಡ್ತಾನೆ ಇವನು. ಮೊಹಮ್ಮದ್ ಬಿನ್ ತುಘಲಕ ನೇಮಕ ಮಾಡಿ ತನ್ನ ಪ್ರತಿನಿಧಿಯಾಗಿ ನೀವು ಅಲ್ಲಿ ಆಳ್ವಿಕೆಯನ್ನು ಮಾಡ್ರಿ ಅಂತೇಳಿ ಕಳಿಸ್ತಾನೆ.
ಬಿನ್ ತುಘಲಕ್ ಬಂಧನದಿಂದ ಹಕ್ಕ ಮತ್ತು ಬುಕ್ಕರು ಬಿಡುಗಡೆಯಾಗಿ ಬರ್ತಾರೆ. ಬಿಡುಗಡೆಯಾಗಿ ಬಂದು ಅವನ ಪ್ರತಿನಿಧಿಯಾಗಿ ಕೆಲವು ದಿನಗಳವರೆಗೆ ಅವರಲ್ಲಿ ಆಡಳಿತವನ್ನು ನಡೆಸ್ತಾರೆ ಆನೆಗುಂದಿಯಲ್ಲಿ. ಯಾವಾಗ ಅವರು ವಿದ್ಯಾರಣ್ಯನ ಭೇಟಿ ಆಗ್ತಾರಲ್ಲ, ಆವಾಗ ಅವರು ಪುನಃ ಅವರ ಅನುಗ್ರಹದಿಂದ ಹಿಂದೂಗಳಾಗಿ ಮತಾಂತರ ಆಗ್ತಾರೆ. ಹಿಂದೂಗಳಾಗಿ ಮತಾಂತರಾಗಿ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯನ್ನು ಅಲ್ಲಿ ಮಾಡ್ತಾರೆ. ಆನೆಗುಂದಿಯನ್ನು ಅದರ ಪ್ರಪ್ರಥಮ ರಾಜಧಾನಿಯಾಗಿ ಇವರು ಮಾಡ್ಕೊತಾರೆ.
ಆನೆಗುಂದಿಯನ್ನು ಆಳ್ತಾ ಇದ್ದಾನಲ್ಲ ಕಂಪಿಲ, ಈ ಕಂಪಿಲ ದೇವರಾಯನ ಹತ್ರ ಹಕ್ಕ ಬುಕ್ಕರು ಹೆಂಗೆ ಬರ್ತಾರೆ ಅನ್ನೋದನ್ನ ನಾವು ನೋಡೋಣ ಅಂತ. 1323ರೊಳಗ ವಾರಂಗಲ್ ಸಂಪೂರ್ಣವಾಗಿ ನಾಶಾಗಿ ಹೋಗುತ್ತೆ. ಆ ವಾರಂಗಲ್ನ ರಾಜನ ಅಧೀನ ಇವರು ಹಕ್ಕ ಮತ್ತು ಬುಕ್ಕರು ಕೆಲಸ ಮಾಡ್ತಿರ್ತಾರೆ. ಯಾವಾಗ ವಾರಂಗಲ್ ಸಂಪೂರ್ಣವಾಗಿ ನಾಶ ಹೋಗುತ್ತಲ್ಲ ಮಹಮ್ಮದೀಯರ ದಾಳಿಯಿಂದ, ಇವರು ಆ ಪ್ರದೇಶವನ್ನ ಬಿಟ್ಟು ಒಂದು ಸಣ್ಣ ಅಶ್ವದಳದೊಂದಿಗೆ ವಿದ್ಯಾರಣ್ಯರ ಜೊತೆ ಸೇರ್ಕೊಂಡು ಆನೆಗುಂದಿಗೆ ಬರ್ತಾರೆ. ಆನೆಗುಂದಿಗೆ ಬಂದು ಅಲ್ಲೇ ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಇದು ಒಂದೇ ಕಥೆ ಐತೆ.
ಇನ್ನು ಎರಡನೇ ಕತೆ,
ಸನ್ಯಾಸಿ ಮಾಧವ. ಅಂದರೆ ಮಾಧವ ಅಂತಂದರೆ ಬೇರೆ ಯಾರು ಅಲ್ಲ, ಈ ವಿದ್ಯಾರಣ್ಯರು. ಈ ವಿದ್ಯಾರಣ್ಯರು ಹಂಪಿ ಗುಡ್ಡಗಾಡ ಪ್ರದೇಶದೊಳಗೆ ಇರ್ತಾರಲ್ಲ, ಅವ್ರಿಗೊಂದು ಗುಪ್ತ ನಿಧಿ ಸಿಗುತ್ತಂತ. ಆ ಗುಪ್ತ
ಗುಪ್ತ ನಿಧಿ ಸಹಾಯದಿಂದ ಇವರು ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಅವರು ಮರಣಾನಂತರ ಅದನ್ನ ಹಕ್ಕ ಮತ್ತು ಬುಕ್ಕರಿಗೆ, ಬಡ ಕುರುಬರಿಗೆ ಒಪ್ಪಿಸಿ ಹೋಗ್ತಾರೆ ಅಂತೇಳಿ ಹೇಳ್ತಾರೆ. ಇನ್ನು ಇವು ಎಲ್ಲವನ್ನ ಸೇರಿಸಿ ನಮ್ಮ ಇತಿಹಾಸ ತಜ್ಞರು ಒಂದು ರೂಪವನ್ನು ಕೊಡ್ತಾರೆ ಅದಕ್ಕೆ. ಆ ಕಥೆ ಏನಪ್ಪಾ ಅಂತಂದ್ರೆ, 1323ರೊಳಗ ವಾರಂಗಲ್ ಯಾವಾಗ ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತಲ್ಲ, ಆ ರಾಜನ ಅಧೀನ ಇವರು ಸೇವೆ ಸಲ್ಲಿಸಿರ್ತಾರೆ ಹಕ್ಕ ಮತ್ತು ಬುಕ್ಕರು. ಅಲ್ಲಿಂದ ಅವರು ಬರ್ತಾರೆ. ಅಲ್ಲಿಂದ ಬಂದು ಕಂಪಿಲ ದೇವನ ಹತ್ರ ಆನೆಗುಂದಿಗೆ ಬರ್ತಾರೆ. ಆನೆಗುಂದಿಗೆ ಬಂದು ಅಲ್ಲಿ ಅಮಾತ್ಯ ಮತ್ತು ಭಂಡಾರಿಗಳಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವಾಗ ಮಹಮ್ಮದ್ ಬಿನ್ ತುಘಲಕ್ 1334ರೊಳಗ ಈ ಆನೆಗುಂದಿ ಮೇಲೆ ದಾಳಿ ಮಾಡ್ತಾನಲ್ಲ, ಅಲ್ಲಿ ಕಂಪಿಲ ದೇವನನ್ನು ಸೋಲಿಸಿ ಆ ಪ್ರದೇಶವನ್ನು ವಶಪಡಿಸಿಕೊಂಡು ಅವನ ಪುತ್ರರನ್ನ, 11 ಪುತ್ರರನ್ನ ಡೆಲ್ಲಿಗೆ ಒಯ್ತಾನ. ಮತ್ತೆ ಅದರ ಜೊತೆ ಏನಪ್ಪ ಅಂತಂದ್ರೆ ಹಕ್ಕ ಮತ್ತು ಬುಕ್ಕರು ಇದ್ರು ಅಂತ ಹೇಳಿದ್ನ ನಿಮ್ಗೆ. ಇದು ಏನಪ್ಪ ಅಂತಂದ್ರೆ ಈ ಎಲ್ಲವನ್ನು ಸೇರಿಸಿ ಒಂದು ರೂಪವನ್ನು ಕೊಟ್ಟರು ನಮ್ಮ ಇತಿಹಾಸ ತಜ್ಞರು, ಈ ರೀತಿ ಆಗಿರಬಹುದು ಅಂತೇಳಿ. ಇತಿಹಾಸ ತಜ್ಞರು ಇನ್ನೂ ಕೆಲವೊಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾರೆ. ಏನಂದ್ರೆ ಇವರು ಕರ್ನಾಟಕ ಮೂಲದವರು, ಕಂಪಿಲಿ ಮೂಲದವರು ಅಂತೇಳಿ ಕೆಲವೊಂದಿಷ್ಟು ಜನ ಹೇಳ್ತಾರೆ ಇತಿಹಾಸ ತಜ್ಞರು. ಹೌದು, ಕರ್ನಾಟಕ ಮೂಲದವರು ಇದ್ರೂ ಇರ್ಬೋದು. ಯಾಕಪ್ಪ ಅಂತಂದ್ರೆ ಈ ಹರಿಹರ ಏನಿದನಲ್ಲ, ಹಕ್ಕ ಏನಿದನಲ್ಲ, ಇವನು ಕುಮಾರರಾಮನ ಭಾವ ಅಂತೇಳಿ ಹೇಳ್ತಾರೆ. ಹೀಗಾಗಿ ಇವರು ಕಂಪಲಿ ಮೂಲದವರು ಅಂತೇಳಿ ಹೇಳ್ತಾರೆ. ನೋಡಿದಲ್ಲ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂಥ ಈ ಹಕ್ಕ ಬುಕ್ಕರ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದಾವೆ ಇವರ ಮೂಲದ ಬಗ್ಗೆ. ಇದಾಯ್ತು. ಏನಾಗಲಿ ಏನಪ್ಪ ಅಂತಂದ್ರೆ ಹಕ್ಕ ಮತ್ತು ಬುಕ್ಕರು ಏನಂದ್ರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯನ್ನ ಮಾಡಿದ್ರು. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ನಂತರ ಯಾವ ರೀತಿ ಅವರು ಆಳ್ವಿಕೆಯನ್ನು ನಡೆಸ್ತಾರೆ, 50 ವರ್ಷದೊಳಗ ಇಡೀ ದಕ್ಷಿಣ ಭಾರತವನ್ನ ವಿಜಯನಗರ ಸಾಮ್ರಾಜ್ಯದ ಅರಸರು ತಮ್ಮ ಅಧೀನ ತಗೊಂಡಿದ್ರು ಅಂತಂದ್ರೆ ಯಾವ ರೀತಿ ಅವರು ರಣತಂತ್ರವನ್ನು ಅವರು ಹೇಳಿದ್ರು. ಎಲ್ಲ ರಾಜ್ಯಗಳು, ದಕ್ಷಿಣದ ರಾಜ್ಯಗಳು ಅವರ ಅಧೀನ ಆದವು.
ಯಾಕವರ ಅಧೀನ ಆದವು, ಏನದರ ಹಿಂದಿನ ಕಥೆ, ಎಷ್ಟು ವೈಭವದಿಂದ ಎಷ್ಟು ಸಮೃದ್ಧಿಯಿಂದ ವಿಜಯನಗರ ಸಾಮ್ರಾಜ್ಯ ಮೆರೀತು ಅನ್ನೋದನ್ನು ನಾವು ಮುಂದಿನ ಭಾಗದಾಗ ನೋಡೋಣಂತ. ಧನ್ಯವಾದಗಳು.